ಈ ಸೀರಿ ಮಹಿಮಾ ತಿಳಿದಿಲ್ಲ ಮಾನ್ಯ ಒಂದ್ ದಗದಾಗೈತಿ ನೋಡಿದಿಲ್ಲ ಬರೇ ಸಿದ್ದರಾಮಯ್ಯನವರು ಬಸ್ ಫ್ರೀ ಮಾಡಿದಕ್ಕಾಗಿ ಒಂದ್ ದಗದಾಗೈತ್ರಿ ಮಾನ್ಯ ನಮ್ ಕಣ್ಣು ಮುಂದನ ಬರೇ ಟಿಕೆಟ್ ಪುಕಟ್ಟ ಮಾಡಿದಕ್ಕಾಗಿ ಬಸ್ ಚಾರ್ಜ್ ಫ್ರೀ ಮಾಡಿದಕ್ಕಾಗಿ ಸೀರೆ ಉಟ್ಟವ್ರನ್ನ ಪುಕಟ ಚಿಂತೆ ಚಿಂತಿತ್ತಲ್ಲ ಬಿದ್ದಿತ್ತು ಸೀರೆ ಊಟ ಪುಕಟ ಹೋಯ್ತಾರ ಇವೊಂದ್ ಶಾಲೂ ಸೀರೆ ಬಂದಿದ್ದ ಅಲ್ಲಿ ಬಸ್ನಾಗ ಬಸ್ನಾಗ ಬಂದಿದ್ದ ನಾ ಕೂತಿರು ಸೀಟಿನ ಮ್ಯಾಗ ಇವ್ ಮಗಲಾ ಕೂತ ಮಗಲಾ ಕೂತಾಗ್ಯಪ್ಪ ಕಂಡಕ್ಟರ್ ಹೌದು ಟಿಕೆಟ್ ಟಿಕೆಟ್ ಅನ್ನು ಕೊತ್ ಬಂದ್ಲು ಬರಾಬರ್ ನಮ್ಮ ಆಧಾರ್ ಕಾರ್ಡ್ ತೋರಿಸಿದೀವಿ ನಾವೆಲ್ಲ ಕಡೆಯಕ್ಕನ ಪಾಳಿ ಬತ್ತಲ ಇವಂದ ಮೇಡಮ್ ಮೇಡಮ ಮತ್ತ ಸೀರೆ ಪುಕಟ ಪುಕಟ್ಟಿರತ್ತ ನನ್ನ ಪುಕಟ್ಟೆ ನಾನು ಸೀರೆ ಉಟ್ಟೆಂದ್ರು ನಿಮ್ ಎಲ್ಲಾ ಒಯ್ತೀನಿ ಕರೆಯ ರೂಲ್ಸ್ ಎಲ್ಲ ಚೇಂಜ್ ಐತಿ ಒಳಗೇನ ಏನ ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಸಿಕ್ಕ ಎಲ್ಲಿ ಓದ್ತತಿ ಮೀಸೀದಾಡಿಗೆ ಬೆಂಕಿ ಹಚ್ಬೇಕನ್ನ ಇರುವ ಸಿಕ್ಕ ಅಲ್ಲಿ ಸಿಕ್ಕ ಓದ್ ಏನ ತೋರ್ಸಿ ನೋಡ ಇವ್ನ ಕಚೇರಿಗೆ ಹೋದ್ರೆ ಸಣ್ಣಗೆ ನಿಯದು ತಂದ್ರ ನೋಡಿ ಹೊರಗೆ ಹೌದು ಹೌದು ಅವಾಗ ಏನನ್ನ ಬೇಕು ಇವ ತಂದ್ರಿ ಏಕ ನಾ ಅವ ಅಲ್ಲ ನಾವು ಅಲ್ಲ ನಾ ಆಕ್ಯಾಲ ನಾ ಅವನಿ ಎದೆಲ್ಲ ಅವ ಆಯ್ ಕೂತಿದ್ದೆ ಅಂದ್ರೆ ಇವ್ ಯಾಕೆ ಆಗ್ತಿದ್ದ ಈಗ ಬಂದು ಯಾವಾಗ ಡೂಡಂಗೆ ವಾತುರು ಅವಾಗ ಹೇಳ್ತಾನ ಅವ ನಾ ಆಗ್ಯಲ್ಲ ನಾ ಅವ ನೀ ಎರಡು ಹಾಂ ಅದಕ್ಕೆ ಈಗೇನ್ ಹೇಳೋ ಇರ್ಲಿ ಮಮ್ಮಾಗ ಅಂದ್ರೆ ಏನ್ ಹತ್ ಬಿಡು ಅದಕ್ಕೆ ಹೇಳಾತಿಪ ಎಂತಿಂತವ್ರ ಸೀರಿ ಉಟ್ಟಾರ ಇಂತವ್ರೆಲ್ಲ ಸೀರೆ ಉಟ್ಟಾರ ಹೇಳದಿವ್ ನಾವನ್ ಇತ್ತ ಬಾಳ ತಕ್ಕ ಬ್ಯಾಸ್ರಾಗೋದ್ ಬೇಡ ನಡಿಲಿ ಐದು ದಿವಸ ಮುಡಿಚೆಟ್ ಚಾಲ ತಂದು ಇದ ಪ್ರಥಮದೊಳಗೆ ಇನ್ನೊಬ್ಬ ಮುಡಿಚೆಟ್ ಆಗೈತಿಲ್ಲ ತಳದಾಗಿ ಹೆಣ್ಮಕ್ಳಗಿತ್ತು ಪ್ರಥಮದೊಳಗೆ ಗಣ ಮಕ್ಳಿಗಿತ್ತಿದ ಮುಡಚೆಟ್ಟು ಇವ್ರ ಅಪ್ಪ ಇಂದ್ರ ದೇವಿಗಿತ್ತು ಬಗಲಾಗ್ ಕೌಂದಿ ಕಟ್ಟು ಕೂಡ ತಿರುಗುತ್ತಿದ್ದ ಬಗಲಾಗ ಸೋರ್ತಿತ್ತು ನನ್ನ ಕಾಲಾಗಿನ ಕರಾನಿಗಾರ ಪ್ರಥಮದೊಳಗಿದ ಗಂಡ ಮಕ್ಕಳಿಗೆ ಇತ್ತಿದ್ ಯಾವಾಗ ಆ ಸುಮಾರು ಹೆಣ್ಮಕ್ಳ ಬೇಕೇಳಿ ತಗೊಂಡಾರು ನಿನ್ನ ಜಲಮ ಉದ್ದಾರ ಆಗೈತಿ ಇರ್ಲಿಕ್ಕಂದ್ರೆ ನಾಳೆ ಊರಾಗಿ ನೈಗೋರ್ ಹತ್ತಿತ್ತು ಹೇಗೋತ್ ಹೋಗ್ತಿದ್ವಿ ಮುಂದ್ ಹೋಗ್ತಿದ್ರು ಬಾ ನಿಮ್ಮ ಬಗಲು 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 ಲಚ್ಚ ಲವಾಗ ನಿಮ್ಮ ಇಂದ್ರದ ಬಗಲಾಗ ಸೋರ್ತಿತ್ತು ಕೌಂದಿ ಕಟ್ಟಕೊಂಡು ತಿರ್ಗಾಡ್ತಿದ್ದ ನಮ್ಮ ಆದಿಶಕ್ತಿ ಹೇಳ್ತಾಳ ಇಂದ್ರ ಏನು ಮಗಲಾಗ್ ಕೌಂದಿ ಕಟ್ಟಕೊಂಡು ತಿರ್ಗಾಡ್ಲಾಕತ್ತೀ ನಿನ್ನ ಬಗಲಾಗ ಬೇಡ ತಾಯಿನ ಇಪ್ಪತ್ತು ಮಳ ಸೀರೆ ಮುಚ್ಚಿ ಹೋಗ್ತತಿ ಅಂದ ಹಾಗೆ ಇಪ್ಪತ್ತೆಂಟು ಮಳದ ಸೀರೆ ಯಾವ ಸೀರೆ ಇದು ತೊಗಲದ ಚರ್ಮ ಈ ಕಡೆ ಬಂದು ಕಮ್ಮಿ ಆಕೋತ ಇತ್ತು ಮೊದಲ ತಾಳ ಕ್ರತಾಯುಗದಾಗ ಇಪ್ಪತ್ತೆಂಟು ಮಳ ಶರೀರ ಇತ್ತು ಒಂದು ಲಕ್ಷ ಸಾವಿರ ವರ್ಷ ಮಾನವಗ ಕೃತಾಯುಗದಾಗ ತಳ ಹೇಳತ್ತೀನಿ ನಿನಗ ಕ್ರತಾಯುಗದಾಗ ಇಪ್ಪತ್ತೆಂಟು ಮಳ ಶರೀರ ಇತ್ತು ಒಂದು ಲಕ್ಷ ವರ್ಷ ಆಯುಷ್ಯ ಇತ್ತು ಆಮೇಲೆ ಕ್ರೆತಾಯುಗಕ್ಕೆ ಬತ್ತು ಹದಿನಾಲ್ಕು ಮಳ ಶರೀರ ಹತ್ತು ಸಾವಿರ ವರ್ಷ ಆಯುಷ್ಯ ಬತ್ತು ಆಮೇಲೆ ದ್ವಾಪಾರಕ್ಕೆ ಬತ್ತು ಏಳು ಮಳ ಶರೀರ ಉಳಿತು ஒன்விர் ஒழக பூஜை தகுத வர்ஷ ஆயுஷ் உழித்து ஆமேலாந்து கலியுக்கோள மழதரி மழீர உழத முருவரி மழை பத்து ஒன் சாய் பூஜை தகுதாக நூறு வரிஷ ஆயுஷ் உழ மாணவ ಇಪ್ಪತ್ತೆಂಟು ಮಳ ಸೀರ್ಯಾಗ ಮುಚ್ಚಿ ಹೋಗ್ತತಿ ತಾರೋ ಇಂದ್ರ ಅಂದಾಗ ಅವಾಗ ಒಂದ ಪಾಲ ನೀರಿಗೆ ಕೊಟ್ಟ ಒಂದ ಪಾಲ ಭೂಮಿಗೆ ಕೊಟ್ಟ ಒಂದ ಪಾಲ ಗಿಡಕ್ಕ ಕೊಟ್ಟ ಒಂದ ಪಾಲ ಹೆಣ್ಣಿಗೆ ಬತ್ತ ಗಿಡ ಸಹಿತ ಮುಡ್ಚೆಟ್ ಆಗ್ತತಿ ನೀರಾಗ್ತತಿ ಭೂಮಿ ಆಗ್ತೈತಿ ಭೂಮಿ ಸೌಳಿ ಇರ್ತೈತಿ ನೋಡಿಪ್ಪ ಭೂಮಿ ಸೌಳಿ ಭೂಮಿ ಮುಡ್ಚೆಟ್ಟ ಆಗ್ತೈತಿ ದಂಡಿಗಿನ್ ಅರಿ ಗಟ್ಟತೈತಿ ಅಲ್ಲಿ ನೀರ ಅಂತ ಹೇಳ್ತಾರೆ ಇನ್ನು ಗಿಡ ಸಣ್ಣದಿದ್ದಾಗ ಏನಾಗಂಗಿಲ್ಲ ಗಿಡ ಜರ ನೀಟಾಗಿ ಬಿರುಸಾಗಿ ನಿಂತಂದ್ರೆ ಗಿಡದ ಅಂಟಾಗಿ ಸೋರ್ಲಾಕ ಚಾಲು ಮಾಡ್ತೈತಿ ಗಿಡ ಮುಡ್ಚೆಟ್ಟ ಆಗ್ತೈತಿ ತಿಂಗಳದಾಗ ಐದ್ ದಿವಸ ಹೆಣ್ಮಗಳ ಮುಡ್ಚೆಟ್ ಆಗ್ತಾಳೆ ನಿನ್ನಂತ ಬೀಜಗಳು ಭೂಮಿ ತೆರೆ ಮ್ಯಾಗ ಹುಟ್ಟಿ ಬರ್ಲಾಕತ್ತ ಹಾಡ್ಲಕ್ಕ ಬಂದ ನೀವು ಜಿಟ್ಗಿ ಬಂದದಿ ಇಲ್ಲಿ ಹಾಡ್ಲಾಕ ಕುಳು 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 ಅವನ ಹಾಲು ಕುಡದ ಅಪ್ಪನ ಬೆಳ್ಸ್ಲಾಕ ಬಂದದೀನಿ ಮತ್ತ ಅವಾನ ನಿನ್ನ ಜನ್ಮ ಅವ್ಕಿನ ದಗದ ಮಾಡೋದಿತ್ತ ವಾಕ್ಯಾಗಿರ್ತ ಇನ್ನ ಹೊರಗೆ ಬರುತ್ತಡ ಇಲ್ಲ ಇದ್ರ ಕುತ್ಗಿ ಮ್ಯಾಲ್ ಕಾಲಿಟ್ಟು ಕೊಲ್ದು ಹೋಗಿ ಬೇಕಾಗಿತ್ತು ಇದನ್ನ ಬರ್ತಿತ್ತು ಹೊರಗ ನೋಡ್ತೀನಿ ಹಾಡ್ಲಕ್ಕ ಬರ್ತೀನಿ ಇವನು ಗೋರಿ ಮ್ಯಾಲ್ ಕಲಿಕಿ ಬೆಳಿತಿತ್ತಿನ ಕ ಸಣ್ಣ ಹೆಂಗ ಬರ್ತಿದ್ದ ನೀವು ಇಲ್ಲಿ ಹಾಡ್ಲಾಕ ಇಲ್ಲ ಆಹಾ ಇಲ್ಲ ಮತ್ತ ನಮ್ಮ ಇಸ್ಲಾಂ ಧರ್ಮದೊಳಗಿನ ಒಂದು ಲಗ್ನ ಸುದ್ದಿ ಹೇಳಿದಿ ಅಂದೇವಾಡಿ ಗೈಬಿ ಸಾಬ್ರು ಮಾತ್ ಹೇಳ್ಯಾರ ಮಾಕಿ ಕದಮಕಿ ನೀಚೆ ಜನ್ನತ್ತ ಮಾತ ಸುಳ್ಳಲ್ಲ ಬಲಕ್ಕ ಚಾಜರ ಸುಳ್ಳಂದ್ರ ಮುರುದೇವನ ಇಸ್ಲಾಂ ಧರ್ಮದೊಳಗನ ನಾ ಒಂದ್ ದಗದ ಮಾಡ್ತಾರೆ ಎಲ್ಲಾ ಕಡೆ ನಾ ತಾಳಿ ಕಟ್ತ ನಾ ತಾಳಿ ಅಂತ ಹೇಳ್ತಿ ನೀ ತಾಳಿ ಕಟ್ತೇನೆ ಇಲ್ಲಿ ಎಲ್ಲ ಅದ ದೈಮದವ್ರದಿರಿ ತಾಳಿಯನ್ನ ಗಣಮಗ ಕಟ್ತಾನನ್ರಿ ಒಳಗಿಂ ಧರ್ಮದಲ್ಲಿ ಇಲ್ಲ ಕಟ್ಟಾಂಗಿಲ್ಲ ನೀ ಗಟ್ಟಾಂಗಿಲ್ಲ ಸೋಮನಿ ಹೊರಗೆ ನಿತ್ತಿರ್ತಿದ ಅದು ಹೆಂಗೆ ಪಿಂಜರ ಫರಸಲ ಒಳಗನ ಫರಸಲ ಹೊರಗೆನಿ ನಡಬಾರ ಕೊಂದ ಬಿಳಿ ಫರಸಿ ಇರದ ಅದು ನಾಲ್ಕು ಮನೆ ಹಿರ್ಯಾರ್ ಕೇಳ್ತಾರ ಏನದ್ದು ತಂಗಿ ಅಮ್ಮ तुझे कबूल है केगे कबूल के हागे अंधागे हां बापू मुझे कबूल है अंधागे बार तेरा कबूल हां ಇಲ್ಲಿ ಕಂದ್ರೆ ಪದದಲೆಕೆ ಚಲೋ ತಿರ ಗರಕೋ ಹೋಗು ಮಜಿಬರ ತೊಗೊಂಡ ಆಕಡೆ ಪಾ ಚಲೋ ತಿರ ಗರಕೋ ಪದದಲೆಕೆ ಹಿಂದು ಸರಕೋ ಹರಕೋಯಿ ನಿ ನೀ ತಾಳೆ ಕಡತೇನೋ ಇಲ್ಲ ನಮ್ಮ ಮಕ್ಕಳ ತಾಳೆ ಕಡತಾರೆ ಇಲ್ಲ ಮತ್ತೆ ಮೇಲಾಗಿ ಇನ್ನು ಏನು ಮಾತು ಕೇಳ್ತಾ ನಿನಗೆ ಆ ಧರ್ಮದೊಳಗೆ ಧರ್ಮದೊಳಗೆ ಜನಿಸಿದವನು ಅದಿ ಈಗ ಮಣ್ಣು ಕೊಟ್ಟು ಬರ್ತಾರೆ ಹಾ ಕೊಟ್ಟು ಮಣ್ಣು ಕೊಟ್ಟು ಬರ್ತಾರ ಮಣ್ಣು ಕೊಡ್ಬೇಕಾದ್ರೆ ಆ ಸತ್ತವನ ತೆಲದಿಂಬಿಗೆ ಒಂದು ಹೆತ್ತಕಲ್ಲು ಇಡ್ತಾರೆ ಹೌದು ಕಾಲದೇಸಿಗೆ ಒಂದು ಕಲ್ಲು ಇಡ್ತಾರೆ ಆ ಎರಡು ಕಲ್ಲಿನ ಹೆಸರು ಏನ ಏನು

ಇಲ್ಲದೆ ಸಾರಿ ಹೇಳುವೆ ನಿತ್ಯ ಮಾಡ ದೈವ ಎಲ್ಲ ಮಾತಾಡಿ ಹಾದಿ ಕಾಕ ಸೃಷ್ಟಿ ಅಂತ ಹೇಳ್ತೀರಿ ನಿಮ್ಮಪ್ಪ ಹಾಗೆಗ ನಿಮ್ಮ ದೊಡ್ಡ ವಿದ್ರ ಹೆಣ್ಣಿನ ಕಡೆ ಬರಬಾರ್ದು ಬಂದಾರ ಬಂದಾನ ನಿಮ್ಮ ಮಾಡೇ ಕೂತ್ರು ಸೃಷ್ಟಿ ಆಗ್ಲಿಲ್ಲ ಆವಾಗ ಬಂದ ಭುವನೇಶ್ವರಿಗೆ ಕೈಯ ಮುಗದ ಕೇಳಾನೋ ನಿನಗೆ ಹೆಂಗ ಬಂದಿ ಮಣ್ಣ ಮ್ಯಾಗ ಹಂಗ ನೀನೆ ತಂದ ಕೊಡಬೇಕಪ್ಪ ನಂದ ನಾನಾಗ ಕೆದರಿ ಮಣ್ಣ ಕೊಟ್ಟಾಳಪ್ಪ ಇವರು ಅಪ್ಪನ ಕೈಯಾಗ. ನಿಮ್ಮ ನಮ್ಮ ಪರಮಾತ್ಮ ಮಾಡ್ಯನ ಸೃಷ್ಟಿ ಯಾರನ್ನ ತೋಣ ಮಾಡಿದ ಸೃಷ್ಟಿ ದೊಡ್ಡ ವಿದ್ಯೆ ಕರಾರ ಕಂಡೀಷನ್ ಮಾಡ ವಿದ್ಯೆ ಯಂತ್ರ ಜಂತ್ರ ತಂತ್ರ ಮಂತ್ರ ಯಜ್ಞ ಯಾಗದಿ ಎಲ್ಲ ಓದಿ ಕೂತಿದ್ದಿ ನಿನ್ನ ಕೈಯಾಗ ಒಂದು ಮಳಿ ಹುಳ ಹುಟ್ಟುವ ತೆಗಿತ್ತ ಓಡಿ ಬಂದಿ ನನ್ನ ತನಕ ಅದು ನಮ್ಮ ಅವ್ನ ಮುಂದೆ ನಿತ್ತ ಸಲಾಮ್ ಹೊಡೋದಿ ಹತ್ತು ಸಲ ಸೃಷ್ಟಿ ಮಾಡ್ಬೇಕತ್ತ ಸೃಷ್ಟಿ ಆಗುವಲ್ದ ಅಮ್ಮ ಒಂದ್ ಹಿಡಿ ಮಣ್ಣು ಕೂಡ ನನ್ನ ಕೈಯಾಗ ಅಂದಾಗ ಅವಾಗ ತಾಯಿ ಹೇಳ್ತಾಳ ತಾಯಿ ಏ ನಿನಗೆ ಮಣ್ಣು ಕೊಡ್ತನ ಕರೆ ಇಲ್ಲ ಅಂದಿಲ್ಲ ನನ್ನ ಕರಾರ ಕಂಡೀಷನ್ ಅದಾವ ಹೆಂಗ ನಿನಗ ನಾ ಮಣ್ಣು ಕೊಡ್ತನ ಈಗ ನೀನಾಗೆ ಹೆಂಗ ನನ್ನ ಮಣ್ಣು ಒಯ್ಲಕ್ಕ ಬಂದಿಯಲ್ಲ ಇದು ಅಡಿವೆ ಸಮಾಜ ಕೆದರ್ ಇಕ್ ಇಲ್ಲಿ ಗಾರಿ ಬೆಳತೈತಿ ಹೊಳ್ಳಿ ಗಾರಿ ಯಾರು ಬರಿ ಮಾಡವ್ರ ಅಂದಾಗ ಅಂದ ಇವರ ಪರಮಾತ್ಮ ಪರಮಾತ್ಮ ಈಗ ನಾನಾಗೆ ಹೆಂಗ ಮಣ್ಣ ಒಯ್ಲಾಕ ಬಂದನ್ ನಾನಾಗೆ ನಿನ್ನ ಮಣ್ಣು ನಿನಗ ತಂದ ಕೊಡುತ್ತ ಈಗ ನೋಡ್ರಿ ಮನುಷ್ಯ ಸತ್ತ ಮೇಲತ್ತ ತ ನಾ ಬಂದ ಹೆಣಕ್ ಹೆಗಲ ಕೊಟ್ಟಾಕಿ ಮಣ್ಣು ತಂದಾಕಿ ಕೊಡಬೇಕಾಗಿತ್ತು ಕಡಿ ಮಣ್ಣು ಕೊಡ್ಲತ್ತಿ ನಿಮ್ಮ ಅಪ್ಪಗಾಲ ನಿಮ್ಮ ಮುತ್ತಾಗ ನಾ ತಳದಾಗ ಮಣ್ಣು ಕೊಟ್ಟು ಬಿಟ್ಟಾನೆ ದೊಡ್ಡ ವಿದ್ಯೆ ನನ್ನ ತಕ ಬರ್ತಿದ್ಯೋ ನನ್ನ ತಂಗಳು ತುಕಡಿ ಮಣ್ಣು ಒಯ್ಲಾಕ ஏ நனங்கில்ல ஒட்டேடாது இது எல்லா சூப்பே பீஜ நாட்தி மூலக்கூமின் டோபியாக ಮಳಿಕೆ ಒಡೆಯಂಗಿಲ್ಲ ಮಳಿಕೆ ಮಳಿಕೆ ಸುಮ್ಮ ಒಂದು ಸಣ್ಣ ಉದಾಹರಣೆ ಹೇಳ್ತಾನೆ ಕೇಳ್ರಿ ಮಗಜಿ ಇರ್ಲಿ ಅದು ನನ್ ಈಗ ಈಗ ಬರೇ ಭೂಮಿ ತೆಲಿಮ್ ಗೊಂಜಾಲ ಹೌದು ಗೊಂಜಾಳ ನಾಟಿಗೆ ಹೇಳ್ಬೇಕಾದ್ರೂ ಹೆಂಗ ಹೇಳ್ತೈತಿ ಗೊಂಜಾಳ ಬಿತ್ತಿದ ತಕ್ಷಣ ನಾಟಿಗೆ ಹೇಳ್ಬೇಕಾದ್ರೆ ಮ್ಯಾಲ ಸೊಟ್ಟಿ ತಗೊಂಡು ಹೇಳ್ತೈತಿ ಅದ್ ಹೇಳಂಗಿಲ್ಲ ನೋಡ್ರಿ ನೀವು ಗೊಂಜಾಳ ನಾಟಿಗೆ ಬಿತ್ತಿದ ತಕ್ಷಣ ಮ್ಯಾಲ ಸೊಟ್ಟಿ ತಗೊಂಡು ಹೇಳ್ತೈತಿ ಹಂಗ ಹೇಳಂಗಿಲ್ಲ ಆ ಸ್ವಾಟಿ ಐತೆನಾಂಟ್ಲೇನ ಅದಕ್ಕೆ ಮತ್ತೊಂದು ಹುಳ ಬಂದ ಬೀಜ ಹತ್ತಿಲ್ಲ ಹೌದೌದು ಚಲೋ ತಂಗ ಎದ್ದ ಭೂಮಿಯಾಗ ಮಜಾರ್ ಕಾರ್ ಮ್ಯಾಲ ಸೊಟ್ಟಿ ಇರ್ಲಿಕ್ಕೆ ಅಂದ್ರೆ ಭೂಮಿಯಾಗಿರ್ತಾವೆ ಮತ್ತೊಂದು ಹುಳ ಬಂದ ನಿನ್ನ ಮೇದರ ಮ್ಯಾಲ ಬರ್ತಿದ್ದಿಲ್ಲ ನೀವು ಹಂಗ ಶರೀರ ಅನ್ನುವಂತ ಸ್ವಾಟಿ ನಿನ್ನ ಜೀವಾತ್ಮದ ಮೇಲೆ ಸುತ್ತೈತಿ ಒಳ ಕೂತ್ಕೊಂಡು ಸುಮ್ಮ ಆಟ ನಡೆಸೈತಿ ಶರೀರ ಅನ್ನುವಂತ ಸ್ವಾಟಿ ನಿನ್ನ ಮೇಲೆ ಇರ್ಲಿಕ್ಕ ನೀ ಇರ್ತಿದ್ದಿ ಯಾವ ಅಂತರ ಪಿಸಾಚಿಯಾಗಿ ಕೋತ್ರು ನಾ ಬೇಕ ನಿತ್ರು ನಾ ಬೇಕು ಎದ್ರು ನಾ ಬೇಕು ಬೆದ್ರು ನಾ ಬೇಕ ನಾಣಿ ಸತ್ತ ಮೇಲೆ ಶೃಂಗಾರ ಮಾಡ್ಬೇಕಾದ್ರು ನಾ ಬೇಕ ಯಾವ್ದಕ್ಕೆಲ್ಲ ಬೇಕು ಅವಂಗೈತಿ ಮದ್ವೆ ಇದೇನ್ ಬಿಡು ಇದಲ್ಲ ಮತ್ತೊಂದು ಮತ್ತೊಂದ ಒಂದು ನಮ್ಮಲ್ಲಿ ಹೇಗಬೇಕಾದ ಹಾಗೆ ಮಾಡ್ಕೊಂಡ್ರೆ ನಡಿತೈತಿ ತಿಳ್ಕೊಂಡ ನಾನು ಅಷ್ಟ ಹಗರ್ ಬಿಟ್ಟ ಇಲ್ಲ ಇದು ಅಲ್ಲ ಇದು ಬಾರಿ ಜಿಡ್ಡ ಆಗಿದ್ದಂಗಿದೆ ಎಲ್ಲಾ ಜಿಡ್ಡ ಬೇರೆ ಬಾರಿ ಜಿಡ್ಡ ಬೇರೆ ಹೌದು ಹರ್ಕೊಂಡ ಬಿಡಕೋತು ಅರಕೊಂಡ ಬಿಡತೈತನ ಪಾลีก ಬಂದದ ಬಿಡೋದು ಇಲ್ಲ ಹರ್ದ ಬಿಡತೈತಿ ಹಾ ಈಗ ಏನು ಹೇಳ್ತೀಯಾ ಏನಂತ ಹೇಳ್ತಂಗಾ 왔다 ಗಂಡ ದೇವರ ಓಡದ ಗಂಡ ದೇವರ ಹೆಚ್ಚಿಂದಾತ ಹೇಳ್ತೀಯಾ ಹೌದೇ ಅವ್ನು ಡಪ್ಪ ಕಾಸ ಡಪ್ಪು ತಂದು ಕೊಟ್ರೆ ಬಾಳ ಚಲೋ ಆಗತಿತ್ತು ಕೊಡಂಗಿಲ್ಲ ಅವ್ ಕೊಡಂಗಿಲ್ಲ ಮೊದಲ ವಿರೋಧ ಪಾರ್ಟಿ ಇತ್ಯ ಮುಚ್ಚದೆ ಕಣ್ಮುಚ್ಕಾಯ ಕಣ್ಮುಚ್ ಕಾಲ ಹೀಗೆ ಗಂಡ ಬಾಳ ದೊಡ್ಡದಂತ ಏ ಗಂಡ ದೇವರ ಸುದ್ದಿ ತಗದ ಕೊಡವೆ

ಸೀರೆ ಉಟ್ಟಾನ ಹೌದಲ್ಲ ನಮ್ಮ ಸೀರೆ ಉಟ್ಟ ಕೊರವಂಜಾಗಿ ನಿಂತು ಆವಾಗ ಸೀರೆ ಉಟ್ಟ ಉಡುವ ಲೆಕ್ಕ ಕೂಸಿನ ತಂದ ಆವಾಗ ಕೂಸಿನ ಒಂದ ತಂದ ಸತ್ಯ ಬಾಮನ ಮಳೆಯಾಗ ದೇವರ ದೊಡದ ಇದ್ರ ಸೀರೆ ಯಾಕ ಹುಟ್ಟಾಗ ಭಸ್ಮ ಸೂರ್ನ ಹೊಡಿಬೇಕಾದ್ರ ನಿಮ್ಮ ವಿಷ್ಣು ಆವಾಡ ಭಸ್ಮ ಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆವು ನನ್ನ ಸೀರೆ ಉಟ್ಟ ಮೋಹಿನಿ ಅವ್ತಾರ ಕಾನ ಕಾನು ಉತ್ಪತಿ ಆಟ ಓಡಿ ಬಿಟ್ಟೆ ಎಂತ ಗಂಡ ದೇವರೆಲ್ಲ ಸೀರೆ ಉಟ್ಟ ಕೃಷ್ಣ ಸೀರೆ ಉಟ್ಟ ಭೀಮ ಸೀರೆ ಉಟ್ಟ ಅರ್ಜುನ ಸೀರಿ ಉಟ್ಟ ವಿಷ್ಣು ಸೀರೆ ಹುಟ್ಟ ಹೌದು ಕೀಚುಕಿನ ವಧ ಮಾಡ್ಬೇಕಾದ್ರೆ ಭೀಮ ಸೈನ ಸೀರಿ ಹುಟ್ಟ ಬಾದ ಗರಡಿ ಮನೆಯೊಳಗ ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರ ಪಗಡಿ ಆಟ ಆಡುವಂತ ಟೈಮ್ ಒಳಗ ಕೌರವರ ಕೈಯಾಗ ಸೋಲ ಪಾಂಡವರಿ ಹೌದ್ರಿ ವಸ್ತ್ರ ವೈಭರ ಮುತ್ತ ರತ್ನ ಆಸ್ತಿ ಅಂತಸ್ತ ಎಲ್ಲಾ ಸೋತ್ರ ಸೋತ ಬಳಕು ಅವರಿಗೆ ಏನಾಯ್ತು ಹನ್ನೆರಡು ವರ್ಷ ವನವಾಸ ಒಂದು ವರ್ಷ ಅಜ್ಞಾತ ವಾಸ ಬಂತು ಅಜ್ಞಾತ ರೂಪ ಬದಲಿ ಮಾಡಿ ನಿತ್ತಿರ ಮನಿಹಳ ಯಾರ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ದ್ರೌಪದಿ ರೂಪ ಬದಲಿ ಮಾಡಿ ನಿಂತ ಸ್ವತಃ ನಿಮ್ಮ ಅರ್ಜುನ ಒಂದು ವರ್ಷ ಸೀರೆ ಹುಟ್ಟ ಭರತನಾಟ್ಯ ಕಲಿಸುವಂತ ಹೆಂಗ ಸಾಗಿ ಪ್ರಮೀಳವಾಗಿ ನಿಂತಿದ್ದ ಯಾರ ವಿರಾಟ್ ರಾಜನ ಮನಿಯೊಳ ಗಂಡ ದೊಡ್ಡದ ಗಂಡ ದೊಡದ ಎದರ ಗಂಡ ದೊಡದ ಸೀರಿಯಾಗ ಆಗ ದೊಡ್ದು ಬೆಂಕಿ ಹತ್ತಿ ಹೇಳ್ತಿದ್ದಿ ಸೀರಿಯಾಗ ಕುಡತಿ ಬೆಂಕಿ ಹತ್ತು ಸೀರಿ ಸೀರಿ ಉಡಬೇಕು ಈ ಸೀರೆ ಮಹಿಮಾ ತಿಳದಿಲ್ಲ ಮಾನ್ಯ ಒಂದ್ ದಗದಾಗೈತಿ ನೋಡಿದಿಲ್ಲ ಬರೇ ಸಿದ್ದರಾಮಯ್ಯನವ್ರು ಬಸ್ ಫ್ರೀ ಮಾಡಿದಕ್ಕಾಗಿ ಒಂದ್ ದಗದಾಗೈತ್ರಿ ಮಾನ್ಯ ನಮ್ ಕಣ್ಣು ಮುಂದನ ಬರೇ ಟಿಕೆಟ್ ಫುಕಟ ಮಾಡಿದಕ್ಕಾಗಿ ಬಸ್ ಚಾರ್ಜ್ ಫ್ರೀ ಮಾಡಿದಕ್ಕಾಗಿ ಸೀರೆ ಉಟ್ಟವ್ರನ್ನ ಪುಕಟ್ಟಾರ ಚಿಂತಿತ್ತಲ್ಲ ಚಿಂತೆ ಬಿದ್ದಿತ್ತು ಸೀರೆ ಉಟ್ರ ಪುಕಟ ಹೊಯ್ತಾರತ್ ಇವೊಂದು ಶಾಲು ಸೀರೆ ಉಟ್ಕೊಂಡ್ ಬಂದಿದಲ್ಲಿ ಬಸ್ಸಿನಾಗ ಬಸ್ಸಿನಾಗ ಬಂದಿದ್ದ ನಾವು ಕೂತಿರು ಸೀಟಿನ ಮ್ಯಾಗ ಇವ್ ಮಗಲಾ ಕೂತ ಮಗಲಾ ಕೂತಾಗ್ಯಪ್ಪ ಕಂಡಕ್ಟರ್ ಬೆರಕಿದ್ಳು ಟಿಕೆಟ್ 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 ಅನ್ನು ಕೊತ್ ಬಂದ್ಲು ಬರಬಾರ ನಮ್ಮ ಆಧಾರ್ ಕಾರ್ಡ್ ತೋರಿಸಿದೀವ್ ನಾವೆಲ್ಲ ಕಡೆಯಕ್ಕೀವು ಹೌದಾ ಬತ್ತಲ್ಲ ಇವ್ನ ಪಾಳಿ ನೀವೊಂದ ಮೇಡಮ್ ಮೇಡಮ ಮತ್ತ ಸೀರೆ ಹುಟ್ಟವನು ಪುಕಟ್ಟಿರತ್ತ ನನ್ನ ಪುಕಟ್ಟವ ಇರ್ಲೇ ನಾನು ಸೀರೆ ಹುಟ್ಟನೆಂದಿವು

ಹಾ ಅದಲ ಕೂತಿದ್ದೆ ಅಂದ್ರೆ ಇವ್ ಯಾಕೆ ಯಾಕಾಗ್ತಿದ್ದೀ ಈಗ ಬಂದು ಯಾವಾಗ डुಬಡಾಗಿ 왔್ರು ಅವಾಗ ಹೇಳ್ತಾರ ನಾನು ಗೆಲ್ಲ ನಾನು ನೀ ಎರಡು ಒದಿಲಿ ಹ ಅಂದ್ರೆ ಏನು ಅತ್ತು ಬಿಡೋ ಅದಕ್ಕೆ ಏನು ಅತಿಪ್ಪ ಹೆಂತಿನ ತಾವ ಸೀರಿ ಉಟ್ಟಾರ ಕರೆಇದ್ಲೇ ಇಂತಾರಲ್ಲ ಸೀರಿ ಉಟ್ಟಾರ ತೇಳಿದೀವಿ ನಾವನೆ ತ ಬಾಳ ತಕ ಬ್ಯಾಸರ ಆಗೋದ ಬೇಡ ನಡಿಲಿ